ಮಿತ್ರರಿಗೂ, ಪತ್ರಕರ್ತ ಮಿತ್ರರು ವಂದನೆಗಳು, ನಮಸ್ಕಾರಗಳು. ನಮ್ಮ ನಯಾಜ್ ಇವರು ಕಾಂಗ್ರೆಸ್ ಮುಖಂಡರು, ನವೀದ್ ಕಾಂಗ್ರೆಸ್ ಮುಖಂಡರು, ನಮ್ಮ ಆಲ್ವಿನ್ ಅವರು ಯುವ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಮುಖಂಡರು, ನಮ್ಮ ಗುರು ಅಗಿಲೆ ಅವರು ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷರು ಹಾಸನ ತಾಲೂಕು, ನಮ್ಮ ಮಾಜಿ ನಗರಸಭಾ ಸದಸ್ಯರು ಆರ್ ಎಸ್ ಖಾನ್ ಅವರು. ನವೀದ್ ಅವ್ರು ಮಾತಾಡ್ತಾರೆ, ಮಾತಾಡಿ.
ಉದ್ದೇಶ ಏನಂದ್ರೆ, ಈಗಾಗಲೇ ಪತ್ರಿಕೆಗಳಲ್ಲಿ ಸುಮಾರು ಒಂದು ವಾರದಿಂದ ಒಂದು ಸುದ್ದಿ ಹರಿದಾಡ್ತಾ ಇದೆ, ನಗರ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ವಿಚಾರವಾಗಿ. ಇದು ಬಹುತೇಕ ಇನ್ನೂ ಸರ್ಕಾರದಿಂದಲೇ ಅನೌನ್ಸ್ ಆಗಿಲ್ಲ ಈ ವಿಚಾರ. ಈಗಾಗಲೇ ಪತ್ರದಿಂದ ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಒಂದು ವಾರದ ಹಿಂದೆ ಒಂದು ಬಂತು, ಯಾರು ಆಕಾಂಕ್ಷಿಗಳು ಅರ್ಕಲ್ಗೂಡ್ನವರು ಅಂತ. ಈಗ ಒಂದು ಎರಡು ದಿನ ಮುಂಚೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಅರಸೀಕೆರೆ ಅವರು ಯಾರು ಪ್ರಭಾವಿಗಳು ಈ ಸ್ಥಾನಕ್ಕೆ ಆಕಾಂಕ್ಷಿ ಆಗಿದ್ದಾರೆ, ಬಹುತೇಕ ಅವರಿಗೆ ಸ್ಥಾನವನ್ನು ಖಚಿತವಾಗಿದೆ ಅಂತ. ನಾವು ಕೇಳೋ ಉದ್ದೇಶ ಏನಂದ್ರೆ, ಈಗಾಗಲೇ ಹಾಸನ ನಗರ ನಗರಾಭಿವೃದ್ಧಿ ಪ್ರಾಧಿಕಾರ ಅಂದ್ರೆ ಹಾಸನ ತಾಲೂಕಿಗೆ ಸೀಮಿತವಾಗಿರುವಂತ ಸ್ಥಾನ. ಈಗ ಹಾಸನದವರು ಹೋಗಿ ಬೇರೆ ಕ್ಷೇತ್ರದಲ್ಲಿ ಸ್ಥಾನ ಕೇಳಕ್ಕಾಗಲ್ಲ. ಜಿಲ್ಲಾ ಮಟ್ಟದ ಸ್ಥಾನಗಳನ್ನ ನಾವು ಏಳು ಕ್ಷೇತ್ರದಲ್ಲೂ ಎಲ್ಲಿ ಬೇಕಾದ್ರೂ ಕೇಳ್ಬೋದು. ಆದ್ರೆ ತಾಲ್ಲೂಕು ವಿಚಾರ ಬಂದಾಗ ತಾಲ್ಲೂಕಿನ ಸ್ಥಾನಗಳು ತಾಲ್ಲೂಕು ಸ್ಥಳೀಯರಿಗೆ ಮಾತ್ರ ಅವಕಾಶ ಇರುತ್ತೆ. ಇದನ್ನ ಬಹುತೇಕ ಸರ್ಕಾರದಲ್ಲೂ ಇದರ ಸಂಪೂರ್ಣ ಮಾಹಿತಿ ಇದೆ. ಹಾಗಾಗಿ ನಮ್ಮ ಒತ್ತಡ ಏನಂದ್ರೆ, ಈಗ ಏನು ಹೆಸರುಗಳು ಪತ್ರಿಕೆಗಳಲ್ಲಿ ಪ್ರಸ್ತಾಪ ಆಗ್ತಾ ಇದೆ, ಇದು ಯಾವುದು ಸತ್ಯ ಅಲ್ಲ, ಇದು ಬರೀ ಒಂದು ನಿರೀಕ್ಷೆ ಅಷ್ಟೇ. ಇದು ಯಾರಿಗೂ ಸ್ಥಾನ ಕೊಡೋದಕ್ಕೆ ಅವಕಾಶ ಸರ್ಕಾರದಲ್ಲೂ ಇಲ್ಲ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈಗಾಗಲೇ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಸ್ಥಳೀಯರಿಗೆ ಆ ಸ್ಥಳದಲ್ಲಿ ಇರುವಂತ ಸ್ಥಾನಗಳಿಗೆ ಮೊದಲನೇ ಆದ್ಯತೆ. ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಬೇಕಾದ್ರೂ ಹೋರಾಡ್ಬೋದು, ರಾಜ್ಯ ಮಟ್ಟದ ಸ್ಥಾನಗಳಿಗೆ ಯಾರು ಬೇಕಾದ್ರೂ ಕೇಳ್ಬೋದು. ಈಗ ಹಾಸನ ಅಭಿವೃದ್ಧಿಗಾಗಿ ಹಾಸನ ಸ್ಥಳೀಯ ಮುಖಂಡರುಗಳಿಗೆ ಅವಕಾಶ ಕೊಟ್ರೆ ನಗರದ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನಗರವನ್ನು ಡೆವಲಪ್ಮೆಂಟ್ ಮಾಡೋದಕ್ಕೋಸ್ಕರ ಅನುಕೂಲ ಆಗುತ್ತೆ. ಅದೇ ರೀತಿ ಪಕ್ಷ ಸಂಘಟನೆ ಮಾಡೋದಕ್ಕೂ ಸ್ಥಳೀಯ ನಾಯಕರಿಗೆ ಅವಕಾಶ ಕೊಟ್ರೆ ಇದೊಂದು ಉತ್ತಮ ಬೆಳವಣಿಗೆ ಆಗುತ್ತದೆ ಅಂತ ನಮ್ಮ ಒಂದು ಅಭಿಪ್ರಾಯ ಇದೆ. ಈಗೇನು ಅರಸೀಕೆರೆ ಕ್ಷೇತ್ರದ ಯಾರು ಒಬ್ಬ ಆಕಾಂಕ್ಷಿ ಇದ್ದಾರೆ, ಅವರು ಕುರುಬ ಸಮುದಾಯಕ್ಕೆ ಸೇರಿದವರು. ನಮಗೆ ಇಲ್ಲಿ ಸಮುದಾಯ ಮುಖ್ಯ ಅಲ್ಲ, ಯಾರಿಗಾದ್ರೂ ಕೊಳ್ಳಿ, ಯಾವುದೇ ಸಮುದಾಯಕ್ಕೆ ಕೊಳ್ಳಿ, ನಮಗೆ ಅಭ್ಯಂತರ ಇಲ್ಲ. ಆದ್ರೆ ಸ್ಥಳೀಯದಲ್ಲಿ ಹಾಸನ ನಗರ, ಹಾಸನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಯಾವೆಲ್ಲ ನಾಯಕರಿದ್ದಾರೆ, ಅದು ಯಾವುದೇ ಸಮುದಾಯಕ್ಕೆ ಸಂಬಂಧಪಟ್ಟವರಾಗಿರ್ಲಿ, ಆ ಅದನ್ನ ಗುರುತಿಸ್ಬಿಟ್ಟು ಯಾರು ಆ ಸ್ಥಾನಕ್ಕೆ ಯೋಗ್ಯ ವ್ಯಕ್ತಿ ಇದ್ದಾರೆ ಅವರಿಗೆ ಆ ಸ್ಥಾನವನ್ನು ನೀಡಿದ್ರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ನಗರ ಪಾಲಿಕೆ ಆಗಿದೆ ಹಾಸನ, ಅದನ್ನ ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ನಗರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಯಾರಾಗ್ತಾರೆ, ಹಾಸನ ನಗರವನ್ನು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಅದು ಅನುಕೂಲ ಆಗುತ್ತದೆ. ಅದನ್ನು ಬಿಟ್ಟು ಬೇರೆ ಸ್ಥಳೀಯದವ್ರಿಗೆ ಕೊಟ್ರೆ ಏನೇ ಕೆಲಸ ಇದ್ರು ನಾವು ಆ ಆ ಕ್ಷೇತ್ರಕ್ಕೆ ಹೋಗಿ ನಮ್ಮ ಕ್ಷೇತ್ರದಲ್ಲಿ ಬಂದು ಕೆಲಸ ಮಾಡಿ ಅಂತ ಒತ್ತಡ ಹಾಕಕ್ಕೂ ಆಗಲ್ಲ, ಕೇಳೋದಕ್ಕೂ ಆಗಲ್ಲ. ಇಲ್ಲಿನ ಮಾಹಿತಿನೇ ಅವ್ರಿಗೆ ಇರೋದಿಲ್ಲ, ಅದು ಭಾರಿ ಕಷ್ಟ ಆಗುತ್ತದೆ.
ಆದ್ರಿಂದ ಪತ್ರಿಕಾ ಮಿತ್ರರು ಅದರ ಬಗ್ಗೆ ಗಮನ ಹರಿಸ್ಬಿಟ್ಟು ರಾಜ್ಯ ನಾಯಕರ ಗಮನಕ್ಕೆ ತಂದ್ರೆ ಅನುಕೂಲ ಆಗುತ್ತೆ. ಇದು ಎಲ್ಲರ ವಿಚಾರ, ಇದು ನಗರದ ಅಭಿವೃದ್ಧಿಯ ವಿಚಾರ, ಇದು ಯಾವುದೇ ಒಂದು ಸ್ಥಾನಕ್ಕೆ ಸೀಮಿತವಾದಂತ ವಿಚಾರ ಅಲ್ಲ. ನಗರವನ್ನು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗೋದಿಕ್ಕೆ ನಾವು ಇದರ ಬಗ್ಗೆ ಯೋಚನೆ ಮಾಡಿ ನಮ್ಮ ನಾಯಕರ ಗಮನಕ್ಕೂ ತರ್ತೀವಿ. ನಿಮ್ಮ ಮುಖಾಂತರ ನಮ್ಮ ನಾಯಕರ ಗಮನಕ್ಕೆ ಬಂದ್ರೆ, ಈಗಾಗಲೇ ಇಪ್ಪತ್ತಾರನೇ ತಾರೀಕು ಅರಸೀಕೆರೆ ಕ್ಷೇತ್ರಕ್ಕೆ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ತಾವುಗಳು ಕೂಡ ಇದರ ಬಗ್ಗೆ ಪ್ರಶ್ನೆ ಮಾಡಬಹುದು. ಮಾಡಿದರೆ ಉತ್ತಮ ಉತ್ತಮವಾದ ಒಂದು ಸಲಹೆ ನಿಮ್ಮಿಂದಾನು ಮುಖ್ಯಮಂತ್ರಿಗಳಿಗೆ ಹೋದ್ರೆ ಒಂದು ದ- ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಉನ್ನತವಾದ ಒಂದು ತೀರ್ಮಾನವನ್ನು ಕೊಡ್ತಾರೆ. ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ.